ಬನ್ನಿ ಅಣ್ಣ, ನಿಮ್ಮ ಹೆಸರೇನ್ರಿ? ನಿಮ್ದು ಏನ ಕಾಲೇಜ್ ಹೋಗ್ತೀರಾ, ಕೆಲಸ ಮಾಡ್ತೀರಾ?
ಕಾಲೇಜ್ ಬಿಟ್ಟೆ.
ಬಿಟ್ರಿ, ಏನ್ ಮಾಡ್ತೀರಿ ಈಗ?
ಏನು ಖಾಲಿ.
ಪಬ್ಜಿ ಆಡ್ತೀರಿ. ಈಗ ನಾ ಒಂದಿಷ್ಟು ಪ್ರಶ್ನೆ ಕೇಳ್ತೇನೆ, ಕರೆಕ್ಟ್ ಆಗಿ ಆನ್ಸರ್ ಕೊಟ್ರೆ ನಿಮ್ಗೊಂದು ಗಿಫ್ಟ್ ಕೊಡ್ತೇನೆ. ರಾಂಗ್ ಆನ್ಸರ್ ಕೊಟ್ರೆ ಗಿಫ್ಟ್ ಇಲ್ಲ. ಚಲೋನಾ? ನಿಮ್ಮ ಮೊದಲನೇ ಪ್ರಶ್ನೆ, ಹನುಮಪ್ಪನ ಹೆಸರು, ಹನುಮಪ್ಪನ ತಂದೆ ಹೆಸರೇನು? ಒಂದು, ಹನುಮಪ್ಪನ ತಂದೆ ಹೆಸರೇನು?
ಹನುಮಪ್ಪ, ಮಾರುತಿ.
ಅವ್ರ ಅಪ್ಪನ ಹೆಸರೇನು? ಆಂಜನೇಯವರ ತಂದೆಯವರ ಹೆಸರೇನು?
ವಾಯು.
ತಪ್ಪು, ಯೋಚನೆ ಮಾಡಿ.
ಅಂಜನಾದ್ರಿ.
ಅವರ ನಾಮಾಂಕಿತದೊಳಗ ಅವ್ರ ತಂದೆ ಹೆಸರು ಇದೆ. ಹನುಮಪ್ಪ ಏನೆಲ್ಲ ಕರೀತಾರೆ?
ಮಾರುತಿ, ಆಂಜನೇಯ.
ಮತ್ತೆ?
ಹನುಮಾನ.
ಮತ್ತೆ?
ವಾಯುಪುತ್ರ.
ಮತ್ತೆ ವಾಯುಪುತ್ರ ಅಂತ ಕರೆಯೋದು ವಾಯು ಅಷ್ಟು ವೇಗವಾಗಿ ಅವ್ರು ಹಾರ್ತಾರ ಅನ್ನೋದು ವಾಯುಪುತ್ರ ಅಂತ ಬಂತು. ಅದೇ ಹನುಮಪ್ಪ ಅವ್ರ ತಂದೆ ಹೆಸರೇನು? ಅವರೊಬ್ರು ಮಹಾರಾಜರು. ಹನುಮಪ್ಪನ ತಂದೆಯವರು ಒಬ್ಬ ರಾಜರು.
Two hours later.
ಹನುಮಪ್ಪನ ತಂದೆ ಹೆಸರೇನು? ಆಂಜನೇಯ ಅವರ ತಂದೆ ಹೆಸರೇನು? ಗೊತ್ತಿಲ್ಲ.
ಆಂಜನೇಯ ನಮ್ಮ ತಂದೆ ಹೆಸರೇನಣ್ಣ? ಹೇಳ.
ನಿಮ್ಮ ಹೆಸರೇನಂದ್ರಿ? ನಿಮ್ಮ ಹೆಸರು?
Oh no.
ವಿಚಾರ ಮಾಡಿ, ಹನುಮಪ್ಪಗೆ ಎಷ್ಟು ಹೆಸರುಗಳು ಅದಾವ, ಎಷ್ಟು ಹೆಸರು, ಏನೇನು ಹೆಸರು ಕರೀತಾರೆ, ಅದ್ರೊಳಗೆ ಅವ್ರ ಅಪ್ಪನ ಹೆಸರು ಅದ.
ನಮ್ಗೆ ಗೊತ್ತಿದ್ದು ಇಷ್ಟ.
ಕೇಸರಿ ಹನುಮಪ್ಪನ ತಂದೆ ಹೆಸರೇನು?
Oh yeah.
ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಯಾರು? ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಯಾರು ಮೇಡಮ್?
ಪ್ರಥಮ ರಾಜ್ಯಪಾಲರ?
ಹಾ ಮೇಡಮ್.
ಈಟ ಇದ್ನೇನ್ ನಾ ಹುಟ್ಟಿದ್ದ ಇಲ್ಲ ಏನ್ ಅವಾಗ?
ಹಿಸ್ಟ್ರಿ. ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಯಾರು?
ಪ್ರಥಮ ಏನ್ ಗೊತ್ತಿಲ್ರಿ.
ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಅದು ಗೊತ್ತಿಲ್ಲ ಮೇಡಮ್. ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು?
ಜ್ಞಾನಿ ಜ ಇದು
What?
ರಾಷ್ಟ್ರಪತಿಯ?
ಹಾ ಮೇಡಮ್, ಮೊದಲ ಮಹಿಳಾ ರಾಷ್ಟ್ರಪತಿ.
ರಾಷ್ಟ್ರಪತಿ.
ಹಾ.
ಇಂದಿರಾ ಗಾಂಧಿ.
ನೋ.
ಮತ್ತೆ ಯಾರು?
Oh my god.
ನೋಡಿ, ಯೋಚನೆ ಮಾಡಿ, ಯಾರಿರ್ಬೋದು?
ತಲಿ ಸರಿ ಇಲ್ದಾಗ ಬಂದಿಲ್ಲ ಯಪ್ಪ.
ಹೇಳಿ ಹೇಳಿ, ಸರಿ ಮಾಡ್ಕೊಳ್ರಿ ಮೇಡಮ್, ನಾವ್ ಬಂದೆ ಸರಿ ಮಾಡ್ತೇವೆ. ಹೇಳ್ರಿ ಹೇಳ್ರಿ.
ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ.
ಮೊದಲ ಮಹಿಳಾ ರಾಷ್ಟ್ರಪತಿ. ಆಗ ಆ, ಮನಮೋಹನ್ ಸಿಂಗ್ ಪ್ರಧಾನಿ ಇದ್ರು. ನೀವು
ಗೊತ್ತಾಗಲ್ಲ. ರೇಣುಕಾ ಪ್ರತಾಪ್ ಸಿಂಗ್.
ಹಾ ಹಾ ಯಾರು ಹೇಳಿ?
ಹಾ? ರೇಣುಕಾ ಪ್ರತಾಪ್ ಸಿಂಗ್.
ಹಾ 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 ಅಲ್ಲ, ರಾಂಗ್.
ಹಾ. ಕನ್ಫ್ಯೂಷನ್.
ಮನಮೋಹನ್ ಸಿಂಗ್ ಪ್ರಧಾನಿ ಇದ್ರು ಅವಾಗ.
ಹಾ, ಮನಮೋಹನ್ ಸಿಂಗ್.
ಪ್ರಧಾನ ಮಂತ್ರಿ ಇದ್ರು ಅವಾಗ.
ಹಾ.
ರಾಷ್ಟ್ರಪತಿ, ಮಹಿಳಾ ರಾಷ್ಟ್ರಪತಿ ಇದ್ರು. ಯಾರು ಮೇಡಮ್?
ಇಲ್ಲ ರೀಪಾ, ನೀವ್ ಯಾರ?
ಸರಿ, ಇನ್ನೊಂದು ಕ್ಲೂ ಕೊಡ್ತೀನಿ ಮೇಡಮ್. ನ್ಯಾಷನಲ್ ಕಾಂಗ್ರೆಸ್ ಇಂದ ಅವ್ರು ಗೆದ್ದಿದ್ದು, ಕಾಂಗ್ರೆಸ್ ಪಕ್ಷದಿಂದ.
ನೀವೆಲ್ಲ ವರ್ಡ್ ಕೇಳಾತ್ರಿ, ನಾವ್ ಈಗ ಬುದ್ಧಿ ಕೊಡ್ತಾರ.
ಸರಿ.
ಏನಂತ ಹೇಳೋಣ?
ಕವಿರತ್ನ ಕಾಳಿದಾಸ ಗೊತ್ತಾ ಸರ್? ದುರ್ಯೋಧನ ಗೊತ್ತಾ? ದುರ್ಯೋಧನನ ಜೀವ ಅವನ ದೇಹದ ಯಾವ ಭಾಗದಲ್ಲಿ ಇರುತ್ತೆ?
ಹ್ಮ್.
ಹಾ, ಜೀವ.
ತೊಡೆ ತೊಡೆ ಭಾಗದೊಳಗೆ.
ಹಾ, ಒಂದ್ ಆನ್ಸರ್ ಆತನ.
ಹಾಂ.
ಕೆಳಗನೆ ಇರು.
ಬಲ ತೊಡೆ.
ಹ್ಮ್, ಬಲ.
ಒಂದು ಆನ್ಸರ್ ಕರೆಕ್ಟ್ ಆಗಿ ಹೇಳಿದ್ರಿ, ಗುಡ್.
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ತನ್ನ ಮಗನನ್ನ ಕೊಂದು ಬಿಡಿ ಅಂತ ಹೇಳಿದ ಫಿಲಂ ಹೆಸರೇನ, ಮೂವಿ ಹೆಸರು?
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ,
ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಚಿತ್ರದಲ್ಲಿ ಮಗನನ್ನೇ ಕೊಲ್ಲು ಅಂತ ಹೇಳ್ತಾರೆ, ತಮ್ಮ ಸ್ವಂತ ಮಗನನ್ನೇ.
ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ.
ಅದು ಯಾವ ಚಿತ್ರ?
ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟ.
ಆಮೇಲೆ ಪಾಂಡವರು ವನವಾಸಕ್ಕೆ ಹೋದಾಗ ತಮ್ಮ ಶಸ್ತ್ರಾಸ್ತ್ರಗಳನ್ನ ಯಾವ ಮರದ ಮೇಲೆ ಬಚ್ಚಿಟ್ಟಿದ್ರು?
ಯಾವ ಗಿಡದ ತಳಗ ಇಟ್ಟು ಹೋಗಿದ್ರಣ್ಣ, ಇಡ್ತಿದ್ರು?
ಬನ್ನಿ.
ವೆರಿ ಗುಡ್, ಎರಡನೇ ಪ್ರಶ್ನೆ ಕರೆಕ್ಟ್ ಆಗಿ ಹೇಳಿದ್ರಿ.
ಇಟ್ಟಿದ್ರಣ್ಣ.
ಬೆನ್ನಿ ಬಿಡುತ್ತೆ.
ಹ್ಮ್ ಎರಡನೇ ಕ್ವಶನ್ ಆನ್ಸರ್ ಆತನ, ಯಾವ ಕ್ವಶನ್?
ಹಾಗೆ ಮೂರನೇ ಪ್ರಶ್ನೆ ನಿಮಗೆ, ಕೊನೆ ಪ್ರಶ್ನೆ. ಐವತ್ತು ಓವರ್ ಕ್ರಿಕೆಟ್ ನಲ್ಲಿ ಮೊದಲ ದ್ವಿಶತಕ ಸಿಡಿಸಿದ ಕ್ರಿಕೆಟಿಗ ಯಾರು?
ಇವತ್ತು ಓವರ್ ಕ್ರಿಕೆಟ್ ನಲ್ಲಿ ಮೊದಲ ದ್ವಿಶತಕ ಸಿಡಿಸಿದ ಮೊದಲ ಆಟಗಾರ ಯಾರಣ್ಣ?
ಸಚಿನ್ ತೆಂಡೂಲ್ಕರ್.
ಸರಿ.
ಸಚಿನ್ ತೆಂಡೂಲ್ಕರ್.
ಕರೆಕ್ಟ್. ಮೂರು ಆನ್ಸರ್ಗಳಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ.
ಐವತ್ತು ಓವರ್ಗಳಲ್ಲಿ.
ಸಚಿನ್ ತೆಂಡೂಲ್ಕರ್.
ಹ್ಮ್ thanks ಅಣ್ಣ. ಈ ನಮ್ಮ ಸ್ಪರ್ಧೆಯವರು ವಿಜೇತ ಆಗಿದ್ದಾರೆ. ಮೂರು ಕ್ವಶನ್ ಆನ್ಸರ್ ಹೇಳಿದ್ದಾರೆ ಅಣ್ಣ. ಗಿಫ್ಟ್ ತಗೊಂಬರೋಣ ಅವ್ರಿಗೆ.
ಇವರಿಗೆ ಲೋಕಲ್ ಸ್ಟಾರ್ ಸೋಮು ಇಂದ ಒಂದು ಆ ಕಿರು ಕಾಣಿಕೆಯನ್ನ, ಒಂದು ಉಡುಗೊರೆಯನ್ನ ಕೊಡೋಣ. ಉಡುಗೊರೆ ಕೊಡಪ್ಪ. ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಮೊದಲನೇ ಆ ವಿನ್ನರ್ ನೀವು. ಓಕೆ.
ಹಾ, ಆನ್ಸರ್ ಕರೆಕ್ಟ್ ಹೇಳಕ್ ಧನ್ಯವಾದಗಳು ಅಣ್ಣ.
Welcome.
ಹ್ಮ್.